ನಮಸ್ಕಾರ.
ನಮಸ್ತೆ.
మీరు ಇಲ್ಲಿ ಬರ್ತೀರಿ, ಇಲ್ಲಿ ನಮ್ಮದು S R R agro ಇಂಡಸ್ಟ್ರೀಸ್ನಲ್ಲಿ ಬರ್ತೀರಿ. ನಿಮ್ಮದು ಎಕ್ಸ್ಪೀರಿಯನ್ಸ್ ಬೇಕು ನಮಗೂ. ಅವರ ನೆಕ್ಸ್ಟ್ ಫಾರ್ಮರ್ಗೆ ನಮಗೆ ಬೇಕು. ಅವರು ದುಡ್ಡು ಹಾಕ್ಲಿಕ್ಕೆ ಜಾಸ್ತಿ ಯೋಚನೆ ಮಾಡ್ತೀರಿ. ಹಾಂ, ಅದು ನಿಮ್ಮದು ಎಕ್ಸ್ಪೀರಿಯನ್ಸ್ನಲ್ಲಿ ನಮಗೂ ಹೇಳಿರಿ.
ಸರ್, ನಾವು ಸರ್ ನಾವು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೂದಿಹಾಳ ಗ್ರಾಮದಿಂದ ಬಂದಿದ್ದೀವಿ. ನಮಗೆ ಬುಡ ಹೊಡೆಯೋದು ಭಾಳ ಸಮಸ್ಯೆ ಆಗಿತ್ತು. ರೈತರ ಕೈಯಾಗ, ಕೂಲಿಯರ್ ಲೇಬರ್ ಕೈಯಾಗೆ ಒಂದೊಂದು ಎಕರೆ ಹೊಡ್ಯೋಕ್ಕೂ ಸರಿಯಾಗಿ ಬರ್ತಾ ಇರಲಿಲ್ಲ. ಹಂಗಾಗಿ ನಾವು ಇದನ್ನ ಯೂಟ್ಯೂಬಲ್ಲಿ ನೋಡಿ S R R S S S R R agro ಇಂಡಸ್ಟ್ರಿಗೆ ಫೋನ್ ಮಾಡಿದ್ವಿ ಪ್ರವೀಣ್ ಕುಮಾರ್ಗೆ. ಪ್ರವೀಣ್ ಕುಮಾರ್ ಇಲ್ಲರಿ, ಮತ್ತು ಅಡ್ವಾನ್ಸ್ ಹಾಕಿ ನಾವು ಮಿಷನ್ ಕೊಡ್ತಾವಂತ ಹೇಳಿದರು. ಅದೇ ಥರ ನಾವು ಅವ್ರು ಅಡ್ವಾನ್ಸ್ ಹಾಕಿದ್ವಿ. ಏನು ನಂಬಿಕೆ ಇರ್ಬೇಕಷ್ಟೇ, ನಂಬಿಕೆ ವಿಶ್ವಾಸದ ಮೇಲೆ ದುಡ್ಡು ಹಾಕಿದ್ವಿ. ಇವತ್ತು ಅವ್ರು ನಮಗೆ ಮಿಷನ್ ಕಳಿಸಿದ್ದಾರೆ. ಹಂಗಾಗಿ ಇಲ್ಲಿ ನಾವು ನೋಡ್ಕೊಂಡು ಹೋಗಕ್ಕಂತಲೇ ಬಂದಿದ್ದೇವೆ. ಇವತ್ತು ಅದನ್ನ ಅವ್ರದ್ದು ಅಂಗಡಿ ಇಂಡಸ್ಟ್ರಿಲಿ ಇಂಡಸ್ಟ್ರಿ ನೋಡೋಕ್ಕಾಗಿ ಬಂದಿದ್ದೇವೆ ನಾವು. ನಮಗೆ ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಏನೋ ಸ್ಪಂದಿಸ್ತಾರೆ, ಫೋನ್ ಇದ್ದರೂ ಕೂಡ ನಾವು ಎಷ್ಟೊತ್ತಿನ ಫೋನ್ ಮಾಡಿದ್ರು ಸ್ಪ ಫೋನ್ ಸ್ಪಂದಿಸ್ತಾರೆ. ಏನೇ ಅದ್ರ ಬಗ್ಗೆ ಪ್ರಾಬ್ಲಮ್ ಇದ್ದರೂ ಕೂಡ ಸಾಲ್ವ್ ಮಾಡಿಕೊಟ್ರೆ. ಏ ಅದೇನು ರೈತರಿಗೆ ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಕೋಬೋದು. ನೀವು ಏನು ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡ್ರಿ. ಅವ್ರದ್ದು ಇಲ್ಲಿ ಬೇಕಾದಂಗೆ ಹೈದ್ರಾಬಾದಲ್ಲಿ ಅಂಗಡಿ ಇದೆ, ಓನ್ ಅಂಗಡಿ ಇದೆ. ಅವ್ರೇನು ಬಿಡಪ್ಪ ಎಲ್ಲೇ ಬಿಟ್ಟು ಹೋಗಾರಲ್ಲ. ಏನು ನಂಬಿಕೆ ಕಳ್ದಂಗೆ ವಿಶ್ವಾಸದಲ್ಲೇ ನೀವು ದುಡ್ಡು ಕಟ್ಟಿ ನೀವು ಮಿಷನ್ ಮಾಡ್ಸ್ಕೊಂಡು ಹೋಗಕ್ಕೆ ಏನೂ ಸಮಸ್ಯೆ ಇಲ್ಲ. ಇಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಿಮ್ಮದು ఏ ಊರು ಸರ್, ಏದಿ ಡಿಸ್ಟಿಕ್, ನಿಮ್ಮದು ಹೆಸರು?
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೂದಿಯಾಳ ಗ್ರಾಮ. ನನ್ನ ಹೆಸರು ಜ್ಯೋತಿರ್ಲಿಂಗ, ತಂದೆ ಅಜ್ಜಪ್ಪ ಅಂತೇಳಿ. ನಮ್ಮದು ನಾಲ್ಕು ಎಕರೆ ಇದೆ ರೇಷ್ಮೆ. ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಕಟಾವಾಗ್ತಿದೆ.
ఎవరన్నా ಫೋನ್ ಮಾಡ್ತಾರೆ, ಅವ್ರಿಗೂ ಎಕ್ಸ್ಪ್ಲೇನ್ ಮಾಡ್ತೀರಾ ನೀವು?
ಹಾಂ, ಮಾಡ್ತೇವೆ. ಫೋನ್ ಯಾರಿಗೆ ರೈತರಿಗೆ ನಂಬರ್ ಕೊಡಿ ನಮ್ಮದೇ, ನಾವು ವಿಜಯ ನಮಗೆ ಏನೋ ಅನ್ನೋದು ವಿಚಾರ ಹೇಳ್ತೇವೆ. ಏನೋ ಸಮಸ್ಯೆ ಇಲ್ದಂಗೆ ಅವ್ರಿಗೆ.
ನಂಬರ್ ಹೇಳಿ ನಿಮ್ಮದು.
ನಮ್ಮದು number nine double eight zero nine double four zero three eight.
Okay sir. Sir, ನಿಮ್ಮದು ಎಕ್ಸ್ಪೀರಿಯನ್ಸು ನಿಮ್ಮದು ಮಾತಾಡಿ.
ನಮ್ಮದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹೊಸಕೋಟೆ ಗ್ರಾಮ ಪಂಚಾಯತಿ ಸೇರಿದವ್ರು ನಾವು. ನಮ್ಮ ತಂದೆ ಹೆಸರು ಗೂಳಿ ಬಸಪ್ಪ ಅಂತೇಳಿ, ನಮ್ಮ ಹೆಸರು ಹನುಮಂತಪ್ಪ ಅಂತೇಳಿ. ನಮ್ಮದು ಒಂದು ಆರು ಎಕರೆ ರೇಷ್ಮೆ ಇದೆ. ನಾವು ಸಾವಿರದ ಒಂಬೈನೂರ ಮೊದಲು ಹಳೆ ಮೊದಲಿದ್ದನು ಸ್ವಲ್ಪ ಬೆಳಿತಾ ಇದ್ವಿ. ಅವಾಗ ಸ್ವಲ್ಪ ಸ್ವಲ್ಪ ಇಳುವರಿಲಿ ತೊಂದರೆ ಆಗ್ತಾಯಿತ್ತು. ಈಗ ಮತ್ತೆ ಹದಿನೇಳರಿಂದ ಹದಿನೆಂಟರಿಂದ ಈಚೆ ಬೆಳೀತಾ ಬಂದೀವಿ. ನಮಗೆ ಎರಡು ಸಾವಿರದ ಒಂದರಾಗ ಒಂದು ಸಲ ವಿಜಯನಗರ ಡಿಸ್ಟಿಕ್ ಪ್ರಥಮ ಸ್ಥಾನ ಪ್ರಶಸ್ತಿ ಬಂದಿತ್ತು. ಅಲ್ಲಿಂದ ಇತ್ತಾಗ ಈಚೆ ಬೆಳೀತಾ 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 ಸ್ವಲ್ಪ ಲೇಬರ್ ಸಮಸ್ಯೆ ಆಯಿತು. ಹಂಗಾದ್ಮೇಲೆ ಇದು ಏನು ಮಾಡೋದು ಅಂತೇಳಿ ಯೂಟ್ಯೂಬ್ನಾಗ ಸರ್ಚ್ ಮಾಡ್ಕೊಂತ ಹೋದಾಗ ನಮ್ಮ ಬೂದಾಳ ನಮ್ಮ ಸ್ನೇಹಿತರು ಜ್ಯೋತಿರ್ಲಿಂಗ ಅಂತೇಳಿ ಇಲ್ಲಿ ಒಂದು ನಂಬರ್ ಐತಿ, ಒಂದು ಬ ಬುಡ ಕಟ್ ಮಾಡೋಂಥ ಯಂತ್ರ ಉಪಕರಣ ಸಿಗ್ತೈತೆ ಅಂತೇಳಿ ಅವ್ರ ನಂಬರ್ ನಮಗೆ ಕೊಟ್ಟರು. ಆ ನಂಬರ್ ಮುಖಾಂತರ ನಾವು ಈ ಪ್ರವೀಣ್ ಅಂತೇಳಿ ಇವರಿಗೆ ಫೋನ್ ಮಾಡಿದ್ವಿ. ಫೋನ್ನಲ್ಲೇ ಮಾತಾಡಿ ನಾಲ್ಕಾರು ದಿನ ಫ್ರೆಂಡ್ ಆದ್ವಿ. ನೀವು ದುಡ್ಡು ಹಾಕ್ರಿ, ನಾವು ನಿಮಗೆ ಮಿಷಿನ್ ಕಳಿಸ್ಕೊಡ್ತೇವೆ ಅಂತ ಹೇಳಿದರು. ಅವರಿಗೆ ನಾವು ದುಡ್ಡು ಹಾಕಿದ್ವಿ. ಯಾವುದೇ ಮೋಸ ಇಲ್ದಂಗೆ ಅವರು ನವತ ಟ್ರಾನ್ಸ್ಪೋರ್ಟಿಗೆ ದುಡ್ಡು ಕಟ್ಟಿ ನಮಗೆ ಮಿಷಿನ್ ಕಳಿಸಿದ್ರು. ಆ ಮಿಷಿನ್ ನಾವು ತಗೊಂಡೋಗಿ ಹೊಲದಲ್ಲಿ ಅದ್ರ ಕೆಲಸ ಮಾಡಿ ಅವ್ರಿಗೆ ವಿಡಿಯೋ ವಾಪಸ್ ವಿಡಿಯೋ ಹಾಕಿದ್ವಿ. ಅದು ಸ್ವಲ್ಪ ಮಿಷನ್ ಏನು ನಮ್ಮದು ತೊಂದರೆಯಿಂದ ನಾವು ನಮಗೆ ಹೊಸ್ದಾಗಿ ಅದನ್ನ ಸರಿಯಾಗ ಹೂಡ್ಕೊಳಕ್ ಬರದೆ ಹಿಂಗೇನೋ ಸ್ವಲ್ಪ ತೊಂದರೆ ಆಗಿತ್ತು. ಮತ್ತೆ ನೆಕ್ಸ್ಟ್ ಅವರಿಗೆ ನಾವು ಕಾಲ್ ಮಾಡಿದಾಗ ಭಾಳ ಭಾಳ ಅನ್ಯೂನ್ಯವಾಗಿ ಅದನ್ನ ಎಷ್ಟು ಹೇಳಿ ತೀರ್ದು ಅವರೇ ವಿಡಿಯೋ ಕಾಲ್ ಮಾಡಿ ನಮಗೆ ಭಾಳ ಎಕ್ಸ್ಪ್ಲೈನ್ ಮಾಡಿ, ಮತ್ತೆ ಸ್ವಲ್ಪ ಸಮಸ್ಯೆ ಇದೆ ಇಲ್ಲಿ, ಅದಕ್ಕೆ ನೀವು ಏನು ತೊಂದರೆ ಇಲ್ಲ, ಹರಪನಹಳ್ಳಿ ಅರಸೀಕೆರೆಯಿಂದಾನೇ ಹೈದ್ರಾಬಾದಿಗೆ ಸೀದಾ ಡೈರೆಕ್ಟ್ ಬಸ್ ಬರ್ತೈತೆ, ಇಲ್ಲಿ ಬರೋಕ್ಕೂ ಏನು ತೊಂದರೆ ಇಲ್ಲ. ಇಲ್ಲಿಂದ ಅವ್ರ ಈ ಕಡೆ ನಾವು ಬಂದ ಮೇಲೆ ಅವ್ರು ನಮ್ಮ ಪಿಕಪ್ ಮಾಡಿ ನಮ್ಮನ್ನೆಲ್ಲ ಭಾಳ ಅನ್ಯೂನ್ಯವಾಗಿ ಕಂಡು ನಮ್ಮದು ಆಗಿರೋ ಸಮಸ್ಯೆನ ಬಗೆಹರಿಸ್ಕೊಟ್ಟಾರ. ನಾಳೆ ನಮಗೆ ಯಾರೇ ನಮ್ಮ ಕರ್ನಾಟಕದವರು ಕನ್ನಡಿಗರು ಯಾರೇ ಇದ್ರು ಇದು ಏನು ಮೋಸ ಇಲ್ಲ ಅಂತ ಹೇಳಿ ದುಡ್ಡು ಹಾಕಿ ಬಹಳ ಧೈರ್ಯದಿಂದ ಮಿಷನ್ ತಗೋಬೋದು ಅಂತ ಹೇಳಿ ಜೈ ಹಿಂದ್ ಜೈ ಕರ್ನಾಟಕ ಮಾತಂತೇಳಿ ನಮ್ಮ ಮಾತು ಮುಗಿಸ್ತಾ ಇದ್ವಿ.
ಫೋನ್ ನಂಬರ್
ನಿಮ್ಮದು ನಂಬರ್, ಫೋನ್ ನಂಬರ್.
ತೊಂಬತ್ತೊಂಬತ್ತು ಎಂಬತ್ತು ಇಪ್ಪತ್ತೆಂಟು ಎಪ್ಪತ್ತೊಂಬತ್ತು ಹದಿನೈದು ನಮ್ಮ ಫೋನ್ ನಂಬರು. ಯಾರಿಗೆ ಆದರೂ ಮಿಷಿನ್ ಬೇಕಾದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಎಷ್ಟೊತ್ತನೇ ಬೇಕಾದ್ರೂ ಫೋನ್ ರಿಸೀವ್ ಮಾಡಿ ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾವಂತ ಹೇಳಿ ಈ ಮಾತು ಮುಗಿಸ್ತೇವೆ.
ಧನ್ಯವಾದಗಳು.
ನಮಸ್ತೆ.